ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News twenty four into ಸೆವೆನ್ಗೆ ಸ್ವಾಗತ. ಶ್ರೀ ಅಂಬಾಭವಾನಿ ಯುವಕ ಮಂಡಳಿ ಜಯನಗರ ಬಡಾವಣೆಯ ಒಂಬತ್ತನೇ ವರ್ಷದ ನವರಾತ್ರಿ ಉತ್ಸವದಲ್ಲಿ ಶ್ರೀ ಅಂಬಾಭವಾನಿ ಮೂರ್ತಿಯಾನ ಅತಿ ವಿಜೃಂಭಣೆಯಿಂದ ಪ್ರತಿಷ್ಠಾಪನೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಸರಾ ನಿಮಿತ್ತವಾಗಿ ಜಯನಗರ ಬಡಾವಣೆ ಮುಚ್ಕೊಂಡು ಕ್ರಾಸ್ ಬಾಗಲಕೋಟೆ ಶ್ರೀ ಅಂಬಾಭವಾನಿ ಯುವಕ ಮಂಡಳಿಯವರು ಅಂಬಾಭವಾನಿ ಮೂರ್ತಿಯನ್ನ ಕುಂಭ ಕುಂಭಮೇಳ ಹಾಗೂ ಸಕಲ ವಾದ್ಯಗಳೊಂದಿಗೆ ವಿಜೃಂಭಣೆಯಿಂದ ಬಾಗಲಕೋಟೆಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಎಲ್ಲ ಯುವಕರು ವಿಜೃಂಭಣೆಯಿಂದ ಅಂಬಾಭವಾನಿ ಮೂರ್ತಿಯನ್ನ ಸ್ಥಾಪನೆ ಮಾಡಿದರು. ಸತತ ಒಂಬತ್ತು ದಿನಗಳ ಕಾಲ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಿದ್ದಾರೆ. ಅಂದರೆ ರಸಮಂಜರಿ ಕಾರ್ಯಕ್ರಮ, ಚಿಕ್ಕ ಮಕ್ಕಳ ಡ್ಯಾನ್ಸ್ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ, ಇನ್ನು ಹಲವಾರು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಮುಚ್ಕೊಂಡಿ ಕ್ರಾಸ್ ಜಯನಗರ ಬಡಾವಣೆ ಎಲ್ಲ ಗುರು ಹಿರಿಯರು ಹಾಗೂ ಯುವಕರು ಭಾಗವಹಿಸಿದ್ದರು. ವರದಿ ಸಂತೋಷ್ ಹುಗಾರ, ಬಾಗಲಕೋಟೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ, ಇದು ನಿಮ್ಮ Samata Public News twenty four into seven. ನಮಸ್ಕಾರ.
ಅಂಬಾಬಾಯಿ ಯುವಕ ಮಂಡಳಿ ಜಯನಗರ ಬಡಾವಣೆಯಿಂದ ಒಂಬತ್ತನೇ ವರ್ಷದ ಶ್ರೀ ದುರ್ಗಾದೇವಿ ಆ, ಉತ್ಸವ ಮೂರ್ತಿ ಪ್ರತಿಷ್ಠಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಮಸ್ತ ಬಾಗಲಕೋಟೆ ಜನರಿಗೆ ಹಾರ್ದಿಕ ಸ್ವಾಗತ ಕೋರುತ್ತಾ, ಇದು ಒಂಬತ್ತನೇ ವರ್ಷ ಬಾಗಲಕೋಟೆಯಲ್ಲಿ ಸತತವಾಗಿ ಜಯನಗರ ಬಡಾವಣೆಯಲ್ಲಿ ಒಂಬತ್ತನೇ ವರ್ಷದ ಈ ಅಂಬಾದೇವಿ ಮೂರ್ತಿಯನ್ನು ಪ್ರತಿಷ್ಠ ಉತ್ಸವ ಮೂರ್ತಿ ಪ್ರತಿಷ್ಠೆ ಮಾಡಲಾಗ್ತದೆ. ಅದರಲ್ಲಿ ಸಾಕಷ್ಟಾರು ನೂರಾರು ಮಹಿಳೆಯರು ಕುಟುಂಬವನ್ನು ತಗೊಂಡು ಈ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಹೀಗಾಗಿ ಇದಕ್ಕೆ ವಿಶೇಷವಾಗಿ ಪೂಜೆ ಪುರಸ್ಕಾರಗಳು ಒಂಬತ್ತು ದಿನಗಳ ನಡೆಯುತ್ತೆ. ಅದ್ರ ಜೊತೆ ಅನ್ನ ಮಹಾ ಅನ್ನ ಪ್ರಸಾದ ಆ, ಪ್ರಸಾದ ಕಾರ್ಯಕ್ರಮ ಹಾಗೂ ವಿವಿಧ ರೀತಿಯ ಮಕ್ಕಳಿಗೆ, ಮಹಿಳೆಗೆ ಹಾಗೂ ಆ, ಮ- ಜನರಿಗೆ ಆಟದ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಹೀಗಾಗಿ ದೇವಿಯ ಆಶೀರ್ವಾದ ಎಲ್ಲರೂ ಬಂದು ಪಡೆದುಕೊಳ್ಬೇಕು ಹಾಗೂ ದೇವಿಯ ಸೇವೆಗೆ ಆ, ತಾವೆಲ್ಲರೂ ತಮ್ಮ ಆದಷ್ಟು ಕೈ ಜೋಡಿಸಬೇಕು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನಿಮ್ಮ ಹೆಸರು?
ನಾನು ಗಿರೀಶ್ ಪಾಂಡೆ.